ನಮಸ್ತೆ, Wish you happy new year. ಇಲ್ಲೊಂದು ವಿಶೇಷವಾದಂಥ ವಿಚಾರ, ಓಡಬೇಡ ಎದುರಿಸು. ಮಾತಲ್ಲಿ ಬಹಳ ಅರ್ಥ ಇದೆ. ಇದು ಓಡಬೇಡ, ಇದು ಕ್ರೀಡಾಂಗಣದ ಓಟ ಅಲ್ಲ, ಜಗತ್ತಿನ ಹಿಂದೆ ಓಡಬೇಡ. ಒಂದು ವೇಳೆ ಓಡಿದ್ರೆ ನಿನ್ನ ಹಿಂದೆ ಕೋತಿಗಳು ಅನ್ನುವಂಥ ಕಷ್ಟಗಳು ಅಟ್ಟಿಸ್ಕೊಂಡು ಬರ್ತವೆ, ನೀನು ನಿಂತರೆ ನಿಲ್ತವೆ. ಆದ್ದರಿಂದ ಮೊದಲು ನೀನು ನಿಲ್ಲು ಅನ್ನುವಂಥ ಅರ್ಥವತ್ತಾದ ಮಾತಿದು. ಮನುಷ್ಯ ಪ್ರತಿದಿನ ಬದಲಾಗ್ತಾ ಇರುವಂಥ ವ್ಯವಸ್ಥೆಗಳಿಗೆ ಅಥವಾ ವಸ್ತುಗಳ ಪ್ರಪಂಚಕ್ಕೆ ಹೊಂದ್ಕೊಳ್ಳುವಂಥ ತರಾತುರಿ ಒಳಗೆ ಓಡಾಡ್ತಾ ಇದ್ದಾನೆ. ಆ ಓಟಕ್ಕೆ ಗುರಿನೇ ಇಲ್ಲ. ಇನ್ನು ಕಷ್ಟಗಳು ಬಂದಾಗ ಎದುರಿಸಿ ನಿಲ್ಲದೆ ತಪ್ಪಿಸ್ಕೊಂಡು ಓಡಾಡೋಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಕಷ್ಟಗಳನ್ನು ಅತ್ಯಂತ ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಎದುರಿಸಿದ್ರೆ ಅದರ ಹಿಂದೆ ಒಂದು ದೊಡ್ಡ ಲಾಭ ಇದೆ ಅನ್ನುವಂಥ ರಹಸ್ಯವನ್ನೇ ಮರೆತು ಬಿಡ್ತಾನೆ. ಅದು ನಮಗೆ ಗೊತ್ತಾಗೋದು ಕಷ್ಟಗಳನ್ನು ಎದುರಿಸಿದ ಮೇಲೆ. ಯಾರು ಹೆಚ್ಚು ಕಷ್ಟಗಳನ್ನು ಅನುಭವಿಸ್ತಾರೋ ಅವರು ಅಷ್ಟೇ ಶ್ರೇಷ್ಠ ಮಹಾತ್ಮರಾಗ್ತಾರೆ ಅನ್ನೋದೊಂದು ಮಾತಿದೆ. ಅದಕ್ಕೋಸ್ಕರ ಸ್ವಾಮಿ ವಿವೇಕಾನಂದರು ಹೇಳ್ತಾರ, ಓಡಬೇಡ, ನಿಲ್ಲು, ಎದುರಿಸಿ ನಿಲ್ಲು ಅಂತ. ಒಂದು ಸತಿ ಬಾಲ್ ಗಂಗಾಧರ್ ತಿಲಕ್ ಅವರು ಬ್ರಿಟಿಷರ ಜೊತೆ ಹೋರಾಟ ಮಾಡುವಾಗ ಹೋರಾಡಿ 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 ಪ್ರಯತ್ನಪಟ್ಟು ಸೋತು ಅಸಹಾಯಕರಾಗಿ ಒಂದು ಗಿಡದ ಕೆಳಗೆ ಕೂತಿರ್ತಾರ. ಆ ಗಿಡದ ಕೆಳಗಡೆ ಇರುವೆಗಳ ಸಾಲು ಸಾಲು ಇರ್ತದೆ. ಅವ್ರು ಸುಮ್ಮನೆ ನೋಡ್ತಾ ಕೂತಿರ್ಬೇಕಾದ್ರೆ ಅವ್ರ ಕೈಯೊಳಗೆ ಒಂದು ಪೆನ್ಸಿಲ್ ಇರ್ತದೆ. ಆ ಸಾಲಿಗೆ ಅಡ್ಡಗಟ್ಟಿ ಆ ಪೆನ್ಸಿಲನ್ನು ಇಡ್ತಾರೆ. ಆ ಗಾಬರಿಗೊಂಡಂಥ ಇರುವೆಗಳೆಲ್ಲ ಚೆಲ್ಲಾಪಿಲ್ಲಿ ಆಗ್ಬಿಡ್ತಾವೆ. ಮತ್ತು ಮುಂದಿನ ಕ್ಷಣದಲ್ಲೇ ಒಂದೆರಡು ಹತ್ತು ಸೆಕೆಂಡ್ಗಳಲ್ಲೇ ಇರುವೆಗಳು ಏನು ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ತಾವ, ಆ ಪೆನ್ಸಿಲನ್ನೇ ಹತ್ತಿ ಮುಂದೆ ಹೋಗೋಕೆ ಶುರು ಮಾಡ್ಬಿಡ್ತಾವೆ. ಏಕ್ದಮ್ ಫ್ಲ್ಯಾಶ್ ಆಗ್ಬಿಡ್ತದ ಗಂಗಾಧರ್ ಅವರಿಗೆ. ಏನು ಸೋತು ಕೂತ್ಕೋಬಾರ್ದು, ಪ್ರಯತ್ನ ಮರಳಿ ಯತ್ನ ಮಾಡಬೇಕು, ಪ್ರಯತ್ನ ಮಾಡಲೇಬೇಕು ನಾನು ಅಂತ ಪುನಃ ತಮ್ಮ ಅನುಯಾಯಿಗಳ ಜೊತೆಗೆ ಬ್ರಿಟಿಷರ ಜೊತೆ ಹೋರಾಡೋಕ್ಕೆ ಶುರು ಮಾಡ್ತಾರೆ. ಹಿಂಗೆ ಪ್ರತಿಯೊಬ್ಬರು ಕಷ್ಟಗಳನ್ನು ಎದುರಿಸುವಂಥ ಮನೋಭಾವವನ್ನು ಬೆಳೆಸ್ಕೋಬೇಕಾಗ್ತದೆ. ಯಂತ್ರ ಯುಗದೊಳಗೆ ಮನುಷ್ಯ ಕೂಡ ಯಂತ್ರದಂಗಾಗಿ ಮನುಷ್ಯ ಮನುಷ್ಯರ ಮಧ್ಯದ ಸಂಬಂಧನೇ ದೂರ ಆಗ್ತಿದೆ ಅಲ್ರಿ. ಬಹುತೇಕ ತಮ್ಮ ಕಷ್ಟ ಸುಖಗಳನ್ನು ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದು ಸಹಿತ ಗೊತ್ತಾಗದೆ ಅಬ್ಬೆಪಾರಿ ಥರ ನಾವು ಅಲ್ದಾಡ್ತಾ ಇದ್ದೀವಲ್ಲ, ಇದೆಲ್ಲ ನಮ್ಮ ಕಳ್ಕೋಬೇಕು, ದೂರ ಆಗಬೇಕು ಅಂತಂದರೆ ಸಮರ್ಥವಾದಂಥ ಸದ್ಗುರುವಿನ ಸಾಂಗತ್ಯ ನಮಗೆ ಬೇಕಾಗ್ತದೆ. ಬಯಸಿದ್ದೆಲ್ಲ ಜೀವನದೊಳಗೆ ಸಿಗೋದೇ ಆದರೆ ಪ್ರಯತ್ನ ಮತ್ತು ಬದುಕಿನ ಹೋರಾಟಕ್ಕೆ ಎಲ್ಲಿದೆ ರೀ ಮಹತ್ವ? ನಿರ್ದಿಷ್ಟ ಗುರಿ ಇರಬೇಕು, ಜೊತೆಗೆ ಸತತ ಪ್ರಯತ್ನ ಬೇಕು. ಇಷ್ಟಾಗಿಯೂ ನಾವು ಅಂದ್ಕೊಂಡಂಗೆ ಆಗದೆ ಹೋದಾಗ ನಿರಾಶರಾಗಬಾರ್ದು. ಸೋಲೆ ಗೆಲುವಿನ ಸೋಪಾನ ಅಂದುಕೊಂಡು ಮರಳಿ ಪ್ರಯತ್ನ ಮಾಡಲೇಬೇಕು. ಯಾವುದೇ ಕೆಲಸದೊಳಗೆ ಶ್ರಮ ಹಾಕದೆ ವಿಧಿ ಅಥವಾ ವ್ಯವಸ್ಥೆ ಮೇಲೆ ಗೂಬೆ ಕೂರಿಸೋದು ಅದು ಸಭ್ಯತೆ ಅನಿಸ್ಕೊಳ್ಳಲ್ಲ.
ನಾವು ಜೇಡರ ಬಲೆಯನ್ನು ನೋಡ್ತಾನೆ ಇರ್ತೀವಿ. ಅದು ಅಂಟ್ಕೊಂಡಿರುವಂಥ ಒಂದು ಎಲೆಯನ್ನು ಅಲುಗಾಡ್ಸಿದ್ರೆ ಇಡೀ ಎಲೆ ಬಲೆ ಅಂದರೆ ಅಲುಗಾಡ್ತದೆ. ಹೀಗೆ ಒಂದು ಸಮಸ್ಯೆ ಪ್ರ ಪರಿಹಾರ ಮಾಡಿದ್ರೆ ಮತ್ತೊಂದು ಅದಕ್ಕೆ ಅಂಟ್ಕೊಂಡಿದ್ದೇ ಇರ್ತವೆ. ಇದು ಜೀವನ, ಇದು ಸಮಸ್ಯೆಗಳ ಸರಮಾಲೆ. ಇದರಿಂದ ಬಿಡಿಸ್ಕೊಳ್ಳೋಕ್ಕಾಗಲ್ಲ, ಅವುಗಳನ್ನು ಎದುರಿಸಬೇಕೇ ವಿನಃ ಬೆನ್ನು ಕೊಟ್ಟು ಓಡಿ ಹೋಗಬಾರ್ದು. ಈ ಪಾಶ್ಚಿಮಾತ್ಯ ದೇಶಗಳಿದ್ದಾವಲ್ಲ, ಒಂದೊಂದು ಸಮಸ್ಯೆಗಳಿಗೂ ಪರಿಹಾರ ಕಂಡುಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಹೋಗಿ ವಿಫಲ ಆಗಿಬಿಟ್ವು. ಆದರೆ ನಮ್ಮ ಭಾರತೀಯರಿದ್ದಾರಲ್ಲ ತತ್ವಜ್ಞಾನಿಗಳು, ಒಂದೇ ಏಟಿಗೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಮಾರ್ಗವನ್ನು ಕಂಡುಕೊಳ್ತಾ ಹೋದರು. ಏನು ಅಂದರೆ ಈ ಮೂಲ ಬೇರನ್ನೇ ಕಿತ್ತೆಸೆಯೋಕೆ ಪ್ರಯತ್ನ ಪಟ್ಟರು ಇವರು. ಅಂತರ್ಮುಖಿಗಳಾಗಿ ಪರಮಾತ್ಮನ ಅಧೀನರಾಗಿ ಯೋಚನೆ ಮಾಡಿದ್ರು, ಎಲ್ಲವನ್ನ ಮೂಕಸಾಕ್ಷಿಯಾಗಿ ನೋಡ್ತಾ ಇದ್ದರು. ಅವರು ಯಶಸ್ವಿಯಾದರು ಭಾರತೀಯರು ಅಂತ ಹೇಳ್ಬೋದು. ರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ರು, ಚೆಸ್ ಆಡೋನಿಗಿಂತ ಅದನ್ನು ನೋಡೋನಿಗೆ ಅದು ಚೆನ್ನಾಗಿ ಗೊತ್ತಿರ್ತದೆ ಅಂಥೇಳಿ. ಸಮಸ್ಯೆಗಳ ಹಿಂದೆ ನಿಂತು ನೋಡಬೇಕು. ಯಾಕಂದರೆ ನಮ್ಮ ದೃಷ್ಟಿ ಸ್ಥಿರವಾಯಿತು ಅಂತಂದರೆ ಸಮಸ್ಯೆಗಳು ಕೂಡ ತಾವಾಗಿಯೇ ಮಾಯವಾಗಿ ಹೋಗ್ತವೆ. ಕಲುಷಿತ ಮತ್ತು ಆಷಾಢಭೂತಿ ಬದುಕಿನಿಂದ ಸಮಸ್ಯೆಗಳು ಹುಟ್ಕೊಳ್ತವೆ. ಸಮುದ್ರದ ನೀರಿನ ಕಂಪನದಿಂದ ಅಲೆಗಳು ಹುಟ್ಟೋ ಹಾಗೆ ಕಂಪನ ಇಲ್ಲದೆ ಇದ್ರೆ ಅಲೆಗಳೇ ಇಲ್ಲ. ಹೀಗೆ ಸ್ಥಿರ ದೃಷ್ಟಿ, ಸರಳ ಜೀವನದಿಂದ ಸಮಸ್ಯೆಗಳು ನಿಲ್ತವೆ. ಭಗವಂತನಲ್ಲಿ ಯಾವನಿಗೆ ಶ್ರದ್ಧೆ ಇದೆಯೋ ಸುಖ ಅವನನ್ನು ಅರಸ್ಕೊಂಡು ಬರ್ತದ ಅಂತ ತಿಳ್ಕೋಬೇಕು. ಸುಖನೂ ಕ್ಷಣಿಕ, ದುಃಖನೂ ಕ್ಷಣಿಕ. ಸುಖ ಬಂದಾಗ ಹಿಗ್ಗಿ ಕುಣಿದಾಡ್ತೀವಿ, ದುಃಖ ಬಂದಾಗ ಯಾಕ್ರಿ ಅದು ದೀರ್ಘವಾಗಿ ಶಾಶ್ವತವಾಗಿ ಇರ್ತದಂತ ಭಾವಿಸ್ಕೊಂಡು ಮುಗಿಲೇ ಕಡ್ದು ಮೈ ಮೇಲೆ ಬಿದ್ದವ್ರಂಗೆ ಇರ್ತೀವಲ್ಲ. ನನ್ನ ಬದುಕು ಅಥವಾ ನಮ್ಮ ಬದುಕು ಯಾವಾಗಲೂ ಅತಿ ಸುಂದರ ಮತ್ತು ಆನಂದವಾಗಿರಬೇಕು ಅಂತಂದರೆ ಎರಡು ವಿಷಯಗಳನ್ನು ಅಭ್ಯಾಸ ಮಾಡಬೇಕು. ಏನು? ಒಂದು ವಿಷಯ, ಯಾರಿಂದಲೂ ಏನನ್ನೂ ಅಪೇಕ್ಷೆ ಮಾಡೋದು ಬೇಡ. ಇನ್ನೊಂದು, ಯಾರಿಗೂ ನಮ್ಮನ್ನು ಹೋಲಿಸ್ಕೊಳ್ಳೋದು ಬೇಡ. ನಾವು ಅದ್ವಿತೀಯರು ಅಂತ ತಿಳ್ಕೋಬೇಕು. ಈ ಭೌತಿಕ ಜಗತ್ತಿನೊಳಗೆ ಯಾವುದೂ ಶಾಶ್ವತವಾಗಿಲ್ಲ ಇರುವಾಗ ದುಃಖಗಳು ಕೂಡ ಖಾಯಮ್ಮಾಗಿ ಹೆಂಗಿರ್ತವೆ ಅನ್ನುವಂಥ ಸಣ್ಣ ತಿಳುವಳಿಕೆಯನ್ನು ಇಟ್ಕೊಂಡು ಬದುಕನ್ನು ಸುಂದರ ಮಾಡಿಕೊಳ್ಳುವತ್ತ ನಮ್ಮ ಗಮನವನ್ನು ಹರಿಸಿದ್ರೆ ನಾವು ಕೂಡ ನಿತ್ಯ ಸುಖಿಗಳಾಗಿ, ಆನಂದಮಯಿಗಳಾಗಿ, ಪ್ರೇಮಮಯಿಗಳಾಗಿ ಬದುಕಬಹುದು ಅಂತ ಹೇಳ್ತಾ, thank you.